ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಜೈಲುವಾಸದ ಮೇಲೆ ಜೈಲುವಾಸ, ಜೈಲುವಾಸದ ಮೇಲೆ ಜೈಲುವಾಸ. ಪಾಕಿಸ್ತಾನದ ಮಾಜಿ ಪ್ರಧಾನಿಯೊಬ್ಬನ ಬದುಕಿನ ದಾರುಣ ಕಥೆಯನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಪಾಕಿಸ್ತಾನದ ಹಣೆ ಬರಹ ಹೇಗಿದೆ ಅಂದರೆ, ಅಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ತಾರೋ ಅವರು ಒಂದೋ ದೇಶವನ್ನು ತೊರೆದು ಓಡಿ ಹೋಗು, ಬೇರೆ ದೇಶಕ್ಕೆ ಪರಾರಿ ಆಗಬೇಕು, ಇಲ್ಲ ಗುಂಡಿನ ದಾಳಿಗೆ ಬಲಿಯಾಗಬೇಕು, ಇಲ್ಲ ಜೈಲುವಾಸವನ್ನು ಅನುಭವಿಸಬೇಕು. ಇಲ್ಲಿವರೆಗೂ ನಡ್ಕೊಂಡು ಬಂದಿರುವಂಥ ಎಲ್ಲ ವಿದ್ಯಮಾನಗಳನ್ನು ಗಮನಿಸಿದಾಗ ಇದು 100ಕ್ಕೆ 100 ದಿಟ್ಟ ಅಂತ ತಮಗೆ ಸ್ಪಷ್ಟವಾಗತ್ತೆ. ಈಗ ನಾನು ಮಾತಾಡ್ತಾ ಇರೋದು ಪ್ರಸ್ತುತ ವಿಚಾರದ ಬಗ್ಗೆ, ಮಾಜಿ ಪ್ರಧಾನಮಂತ್ರಿ ಇಮ್ರಾನ್ ಖಾನ್ ಅವರ ಬಗ್ಗೆ. ಯಾವ ವ್ಯಕ್ತಿ 2018ರಲ್ಲಿ ಆಗಸ್ಟ್ನಲ್ಲಿ ಪಾಕಿಸ್ತಾನದ ಇಡೀ ಚಿತ್ರಣವನ್ನೇ ಬದಲು ಮಾಡ್ತೀನಿ ಅಂತ ಕನಸುಗಳನ್ನು ಬಿತ್ತುವ ಮೂಲಕ ಪಾಕಿಸ್ತಾನದ ಪ್ರಧಾನಿಯಾಗಿದ್ದರು. ಅವರು ಅನುಭವಿಸಿದಂಥ ಯಾತನೆ, ವೇದನೆ, ಅವರು ಮಾಡಿದಂಥ ಭ್ರಷ್ಟಾಚಾರ, ತದನಂತರ ಅವರು ಅನುಭವಿಸ್ತಾ ಇರುವಂಥ ಜೈಲು ಶಿಕ್ಷೆಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ಈಗಾಗಲೇ ಆಗಸ್ಟ್ 5ರಿಂದ ಜೈಲಿನಲ್ಲೇ ಇದ್ದಾರೆ, ರಾವಲ್ಪಿಂಡಿ ಜೈಲಿನಲ್ಲಿ. ಈಗ ಎರಡು ಜಜ್ಮೆಂಟ್ಗಳು ಬಂದಿದ್ದಾವೆ. ಒಂದು ಜನವರಿ 30 ಮಂಗಳವಾರ ದಿವಸ ಬಂದಂಥದ್ದು. ಇದು CiferCase ಅಂತ ಇದರ ಹೆಸರು. ಏನಿದು? 2022 ಏಪ್ರಿಲಲ್ಲಿ ಒಂದು ಸಾರ್ವಜನಿಕ ರ್ಯಾಲಿಯಲ್ಲಿ ಇವರು ಸರ್ಕಾರಿ ಡಾಕ್ಯುಮೆಂಟನ್ನು ಬಹಿರಂಗಪಡಿಸಿದ ಆರೋಪದ ಮೇರೆಗೆ, ಅಂದರೆ ಅಮೇರಿಕೆ ಪಾಕಿಸ್ತಾನದ ಸರ್ಕಾರವನ್ನು ಆಶ್ಚರ್ಯಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅನ್ನುವಂಥ ಒಂದು ದಾಖಲೆಯನ್ನು ಪಬ್ಲಿಕ್ಕಾಗಿ ಬಿಡುಗಡೆ ಮಾಡ್ತಾರೆ ಒಂದು ರ್ಯಾಲಿಯಲ್ಲಿ. ಆ ಪ್ರಕರಣದಲ್ಲಿ 10 ವರ್ಷ ಜೈಲು ಶಿಕ್ಷೆ ಆಗತ್ತೆ ಈ ಮನುಷ್ಯ, ಈತನಿಗೆ ಮತ್ತು ಶಾ ಮಹಮೂದ್ ಖುರೇಶಿ ಇಬ್ಬರಿಗೂ. ಅಲ್ಲಿಗೆ ಮುಗಿಯೋದಿಲ್ಲ. ಅದರ ಮಾರನೇ ದಿವಸ ಜನವರಿ 31 ಬುಧವಾರ ದಿವಸ ಮತ್ತೊಂದು ಪ್ರಕರಣ. ಈ ಪ್ರಕರಣ ತೋಷಾಖಾನಾ ಪ್ರಕರಣ ಅಂತ. ಏನಿದು ಪ್ರಕರಣ? ಯಾವುದೇ ಪ್ರಧಾನಮಂತ್ರಿಗೆ ಮತ್ತು ಯಾವುದೇ ರಾಷ್ಟ್ರಾಧ್ಯಕ್ಷ ಇದ್ದರೂ ಯಾವುದೇ ದೇಶಕ್ಕೆ ಹೋದಾಗ, ಬೇರೆ ಬೇರೆ ಸಮಾರಂಭಕ್ಕೆ ಹೋದಾಗ ಬೆಲೆ ಬಾಳುವ ಉಡುಗೊರೆಗಳನ್ನು ಕೊಡಲಾಗತ್ತೆ. ಅದು ಕೊಡುವುದು ಆ ಸ್ಥಾನಕ್ಕೆ, ವ್ಯಕ್ತಿಗಲ್ಲ. ಪ್ರಧಾನಮಂತ್ರಿ ಆಗಿದ್ದರೆ ಪ್ರಧಾನಮಂತ್ರಿಗೆ, ರಾಷ್ಟ್ರಾಧ್ಯಕ್ಷನಾಗಿದ್ದರೆ ರಾಷ್ಟ್ರಾಧ್ಯಕ್ಷನಿಗೆ ಅತ್ಯಂತ ಬೆಲೆ ಬಾಳುವ ಉಡುಗೊರೆಗಳನ್ನು ಕೊಡಲಾಗತ್ತೆ. ಅದನ್ನು ಎಲ್ಲ ಸಂಗ್ರಹಿಸಿ ಇಡಲಾಗತ್ತೆ. ತೋಫಾ ಅಂತ ಹೇಳ್ತಾರೆ ಇದಕ್ಕೆ. ಈ ತೋಫಾಗಳನ್ನು ಸಂಗ್ರಹಾಲಯದಲ್ಲಿ ಸಂಗ್ರಹಿಸಿ ಇಡಲಾಗತ್ತೆ. ಆದರೆ ಈತ ತನ್ನ ಪತ್ನಿ BushraBibi ಅಂತ ಏನಿದ್ದಾಳಲ್ಲ, ಆ ಬುಷ್ರಾ ಬೀಬಿಯವರ ದುರಾಸೆ ಹೇಗಿದೆ ಅಂದರೆ, ಇಷ್ಟು ಈ ಉಡುಗೊರೆಗಳನ್ನು ಮಾರಾಟ ಮಾಡಿಬಿಡ್ತಾರೆ. ಮಾರಾಟ ಮಾಡಿ ಸ್ವಂತ ತಮ್ಮ ಅಕೌಂಟಿಗೆ ಹಾಕುತ್ತಾರೆ ದುಡ್ಡನ್ನು. ಇದು ಪ್ರಕರಣ 2022ರಿಂದ ನಿರಂತರವಾಗಿ ಚಾಲನೆಯಲ್ಲಿತ್ತು. ಈಗ ಜನವರಿ 31ನೇ ತಾರೀಕು ಇದರ ತೀರ್ಪು ಬಂದಿದೆ. ಈ ತೀರ್ಪಿನಲ್ಲಿ ಈತನ ಪತ್ನಿ ಬುಷ್ರಾ ಬೀಬಿ ಮತ್ತು ಇಮ್ರಾನ್ ಖಾನ್ಗೆ ತಲಾ 14 ವರ್ಷಗಳ ಕಠಿಣ ಶಿಕ್ಷೆಯನ್ನು ಅಲ್ಲಿಯ ನ್ಯಾಯಾಲಯ ವಿಧಿಸಿದೆ.
ನೋಡಿ ಹೇಗಿದೆ ಮಜಾ. ಹೇಳಬೇಕಾಗಿದ್ದು ಈ ಜೈಲು ಶಿಕ್ಷೆಯ ಬಗ್ಗೆ ಅಲ್ಲ, ಈ ಬುಷ್ರಾ ಬೀಬಿ ಅನ್ನೋ ಈ ಇಮ್ರಾನ್ ಖಾನ್ ಬದುಕಿನಲ್ಲಿ ಹೇಗೆ ಬಂದಳು, ಮೂರನೇ ಹೆಂಡತಿ ಬುಷ್ರಾ ಬೀಬಿ ಹೇಗೆ ಬಂದಳು ಮತ್ತು ಅದರ ಹಿಂದಿರುವಂಥ ಕುತೂಹಲಕಾರಿ ಕಥೆಯನ್ನು ಇವತ್ತು ತಮ್ಮೆದುರಿಗೆ ಹೇಳ್ತಾ ಇರುವಂಥದ್ದು. ಈಕೆ ಈಗಾಗಲೇ ಒಬ್ಬನ ಮದುವೆ ಆಗಿದ್ಲು. ಆತನ ಹೆಸರು ಕವರ್ ಮನೇಕಾ ಅಂತೇಳಿ. ಈತ ಒಬ್ಬ ಕಸ್ಟಮ್ಸ್ ಅಧಿಕಾರಿ. ಫ್ಯಾಮಿಲಿ ಭಾಳ ಶ್ರೀಮಂತವಾದಂಥ ಫ್ಯಾಮಿಲಿ. 1989ರಲ್ಲಿ ಈ ಬುಷ್ರಾ ಬೀಬಿ ಕವರ್ ಮನೇಕಾನನ್ನು ಮದುವೆ ಆಗ್ತಾರೆ. ಕವರ್ ಮನೇಕಾ ತಂದೆ ಏನಿದಾರಲ್ಲ ಅವರು ಮಿನಿಸ್ಟರ್ ಆಗಿರ್ತಾರೆ ಪಾಕಿಸ್ತಾನದಲ್ಲಿ, ಸಚಿವರಾದಂಥವ್ರು, ಕೇಂದ್ರ ಸಚಿವರಾಗಿದ್ದಂಥ ಮನುಷ್ಯ. ಆತನ ಮಗ ಕಸ್ಟಮ್ ಆಫೀಸ್ ಅಧಿಕಾರಿ. ಆತನನ್ನು 1989ರಲ್ಲಿ ಮದುವೆ ಆಗ್ತಾಳೆ. ಮದುವೆ ಆದ ಮೇಲೆ ಸುಮಾರು 2017ರವರೆಗೂ ಸಂಸಾರ ಮಾಡ್ತಾರೆ ಅವರು. 2017ರವರೆಗೂ. 2015ರಲ್ಲಿ ಈತನ ಸ್ನೇಹ ಆಗುತ್ತೆ ಇಮ್ರಾನ್ ಖಾನ್ದು. ಯಾವ ಸಂದರ್ಭದಲ್ಲಿ ಸ್ನೇಹ ಆಗುತ್ತೆ ಅಂದರೆ, ಈತ ಒಂದು ದರ್ಗಾಗೆ ಹೋಗ್ತಾ ಇರ್ತಾನೆ. ಆ ದರ್ಗಾದ ಹೆಸರು ಬಾಬಾ ಫರೀದ್ ದರ್ಗಾ ಅಂತೇಳಿ. ಪಾಕ್ ಪಟ್ಟ ಅನ್ನುವಂಥ ಒಂದು ಊರಲ್ಲಿರುತ್ತೆ. ಈ ಪಾಕ್ ಪಟ್ಟಾದಲ್ಲಿ ಇವರ ಮನೆ ಇರ್ತದೆ ಬುಷ್ರಾ ಬೀಬಿದು. ಬುಷ್ರಾ ಬೀಬಿಯ ವೃತ್ತಿ ಏನು ಅಂದರೆ, ಈಕೆ ಕುರಾನ್ನ ಆಯತುಗಳನ್ನು ಜನರಿಗೆ ಹೇಳುವಂಥದ್ದು, ಧಾರ್ಮಿಕ ಪ್ರವಚನಗಳನ್ನು ನೀಡುವಂಥದ್ದು, ಕುರಾನ್ನ ಪ್ರವಚನಗಳನ್ನು ನೀಡುವಂಥದ್ದು ಮತ್ತು ಜ್ಯೋತಿಷ್ಯ ಹೇಳುವಂಥದ್ದು ಈಕೆ ವೃತ್ತಿ. ನೋಡಿ, ಭಾಳ ಮಜಾ ಇರುವಂಥದ್ದು ಕತೆ ಅಲ್ಲೇ. 2015 ಯಾವಾಗಲೂ ಈತ ಪಾಕ್ ಪತ್ತಾಗೆ ಬಂದಂಥ ಸಂದರ್ಭದಲ್ಲಿ, ಬಾಬಾ ಫರೀದ್ ದರ್ಗಾಗೆ ಬಂದಂಥ ಸಂದರ್ಭದಲ್ಲಿ ಇವ್ರ ಮನೇಲಿ ಉಳ್ಕೋತಾ ಇರ್ತಾರೆ. ಭಾಳ ಶ್ರೀಮಂತವಾದಂಥ ಕುಟುಂಬ, ಅಲ್ಲಿ ಉಳ್ಕೊಳ್ಳಿಕ್ಕೆ ಯೋಗ್ಯವಾದಂಥದ್ದು ಅಂಥೇಳಿ ಈತ ಇವ್ರ ಮನೇಲೇ ವಾಸ ಆಗ್ತಾ ಇರ್ತಾನೆ. ಆವಾಗ ಒಂದು ಮಾತನ್ನು ಹೇಳ್ತಾರೆ, ಇವರಿಬ್ಬರ ಮಧ್ಯೆ ಪ್ರೇಮಾಂಕುರ ಆಗುತ್ತೆ. ಈಕೆ ಆಸೆ ಅಷ್ಟೊತ್ತಿಗೆ ಈಕೆಗೆ 3 ಮಕ್ಕಳು, ಹೆಣ್ಮಕ್ಳು, 2 ಗಂಡ್ಮಕ್ಳು ಇರ್ತಾರೆ. ಅವರೆಲ್ಲ ಕಾಲೇಜ್ ಓದ್ತಾ ಇರ್ತಾರೆ. 1989ರಲ್ಲೇ ಮದುವೆ ಆಗಿರೋದು, 2015ರಲ್ಲಿ ಭೇಟಿಯಾಗಿರೋದು ಅಂದರೆ ಅಲ್ಲಿಗೆ ಯೋಚನೆ ಮಾಡಿ 26 ವರ್ಷ. ಆವಾಗ ಈಕೆ ಹೇಳ್ತಾಳೆ, ನೀನೇನಾದರೂ ನನ್ನನ್ನು ಮದುವೆ ಆದರೆ ನೀನು ಮುಂದೆ 6 ತಿಂಗಳ ಒಳಗಡೆ ಪಾಕಿಸ್ತಾನದ ಪ್ರಧಾನಮಂತ್ರಿ ಆಗ್ತೀಯ. ಈತನಿಗೆ ಆಸೆ ಚಿಗುರು ಹೊಡ್ಬಿಡ್ತು ಇಮ್ರಾನ್ ಖಾನ್ಗೆ. 3 ಜನ ಹೆಣ್ಮಕ್ಳನ್ನೂ ನೋಡಲ್ಲ, 2 ಜನ ಗಂಡ್ಮಕ್ಳನ್ನು ನೋಡಲ್ಲ, ಅವರ 26 ವರ್ಷದ ದಾಂಪತ್ಯ ಜೀವನವನ್ನು ನೋಡೋದಿಲ್ಲ, ಈಕೆಯನ್ನು ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿಬಿಡ್ತಾನೆ. ಈ ಮಧ್ಯೆ ಒಂದು ಬೆಳವಣಿಗೆ ನಡೆಯುತ್ತೆ. ಅದೇನಪ್ಪ ಅಂತಂದರೆ, ಯಾವಾಗ ಇವರಿಬ್ಬರ ಅನೈತಿಕ ಸಂಬಂಧ ಇದೆ ಅಂತ ಈಕೆ ಗಂಡನಿಗೆ ಗೊತ್ತಾಗತ್ತಲ್ಲ, ಕವರ್ ಮನೆಕಾಗೆ, ಆತ ಈಕೆಗೆ ತಲಾಖ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಮೊದಲು ಮನೆಯಲ್ಲಿ ವಿರಸಾಗತ್ತೆ, ಜಗಳ ಆಗತ್ತೆ, ಗಲಾಟೆಗಳಾಗ್ತವೆ. ಆತನನ್ನು ಬಿಟ್ಬಿಡು ಅಂತಾನೆ, ಈಕೆ ಬಿಡಲ್ಲ ಅಂತಾಳೆ. ಕೊನೆಗೆ 2017ರಲ್ಲಿ ವಿವಾಹ ವಿಚ್ಛೇದನವನ್ನು ಕೊಡ್ತಾರೆ. 2017ರ ವಿವಾಹ ವಿಚ್ಛೇದನ ಕೊಟ್ಟ ಮೇಲೆ ಅಲ್ಲಿ ಒಂದು ಅವ್ರ ರೂಲ್ಸ್ ಇದೆ ಮುಸ್ಲಿಮ್ಸಲ್ಲಿ ಏನಂದರೆ, ಅವರು ಇದ್ದಾಹ್ ಪೀರಿಯಡ್ ಅಂತ ಒಂದು ಪೀರಿಯಡ್ ಇರುತ್ತೆ. ಆ ಪೀರಿಯಡ್ವರೆಗೂ ಆಕೆ ಬೇರೆಯವ್ರನ್ನ ಮದುವೆ ಆಗೋ ಹಾಗಿಲ್ಲ ಅಂತ. ಆ ಪೀರಿಯಡನ್ನು ಬ್ರೇಕ್ ಮಾಡಿ ಈಕೆ ಇಮ್ರಾನ್ ಖಾನ್ನ ಮದುವೆ ಆಗ್ತಾಳೆ. ಆಶ್ಚರ್ಯವ ಅಥವಾ ಕಾಕತಾಳೀಯವ ಅಥವಾ ಇವಳ ಭವಿಷ್ಯ ನಿಜನ, ಆಗಸ್ಟ್ 2018ರಲ್ಲಿ ಈತ ಪ್ರೈಮ್ ಮಿನಿಸ್ಟರ್ ಆಗಿಬಿಡ್ತಾನೆ ಇಮ್ರಾನ್ ಖಾನ್.
2018ರಲ್ಲಿ ಈತ ಪ್ರೈಮ್ ಮಿನಿಸ್ಟರ್ ಆದ ತಕ್ಷಣ ಈ ಇಡೀ ದೇಶದ ಆಗು ಹೋಗುಗಳೆಲ್ಲವಕ್ಕೂ ತಾನೇ ಜವಾಬ್ದಾರಿ ಅನ್ನೋ ರೀತಿಯಲ್ಲಿ ಈ ಬುಷ್ರಾ ಬೀಬಿ ಎಲ್ಲದರಲ್ಲೂ ತಲೆ ಹಾಕಲಿಕ್ಕೆ ಶುರು ಮಾಡ್ತಾರೆ. BushraBibi first lady of Pakistan ಅಂತ ಏನಿರುತ್ತೆ ಅದನ್ನು ಇನ್ನಿಲ್ಲದ ಹಾಗೆ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾಳೆ. ಟ್ರಾನ್ಸ್ಫರ್ಗಳು, ಯಾರು ಬೇಕಾದ್ರೆ ಸಸ್ಪೆಂಡ್ ಮಾಡಿಸೋದು, ಇನ್ನಿಲ್ಲದ ಅರಾಜಕತೆ ಸೃಷ್ಟಿ ಮಾಡೋದು ಎಲ್ಲವನ್ನೂ ತಾನೇ ಹ್ಯಾಂಡಲ್ ಮಾಡಲಿಕ್ಕೆ ಶುರು ಮಾಡಿಬಿಡ್ತಾಳೆ ಬುಷ್ರಾ ಬೀಬಿ. ಇದೇ ಸಂದರ್ಭದಲ್ಲಿ ಆದಂಥದ್ದು ಈ ತೋಷಾಖಾನ ಪ್ರಕರಣ. ಅವಾಗ ಯಾವ್ಯಾವ ಗಿಫ್ಟ್ಗಳು ಈತ ವಿದೇಶಕ್ಕೆ ಹೋದಾಗ ಬರ್ತಾ ಇರ್ತಾವೋ ಅವನ್ನೆಲ್ಲ ಸಂಗ್ರಹ ಮಾಡೋದು, ಅದನ್ನು ಮಾರಾಟ ಮಾಡೋದು. ಇದು ಮುಂದೆ ಯಾವಾಗ 2022ರಲ್ಲಿ ಈತ ಅಧಿಕಾರದಿಂದ ಕೆಳಗಿಳಿತಾನೆ, ಅವಾಗ ಇದನ್ನು ಕೇಸ್ ದಾಖಲು ಮಾಡುತ್ತೆ ಆಗಿರುವಂಥ ಸರ್ಕಾರ ಶಹಬಾಜ್ ಶರೀಫ್ ಸರ್ಕಾರ ಈತನ ಮೇಲೆ ಕೇಸನ್ನು ದಾಖಲು ಮಾಡುತ್ತೆ, ಪ್ರೂವ್ ಆಗುತ್ತೆ. ಜನವರಿ 31ನೇ ತಾರೀಕು ಈತನಿಗೆ, ಈತ ಮತ್ತು ಬುಷ್ರಾ ಬೀಬಿ ಇಬ್ಬರು ಈ ಪ್ರಕರಣದಲ್ಲಿ ಅಕ್ಯೂಸ್ ನಂಬರ್ 1, ಅಕ್ಯೂಸ್ ನಂಬರ್ 2 ಆಗಿರೋದ್ರಿಂದ ಇಬ್ಬರಿಗೂ ತಲಾ 14 ವರ್ಷಗಳ ಜೈಲು ಶಿಕ್ಷೆ ಆಗತ್ತೆ. ಈಗ ಹೈಯರ್ ಕೋರ್ಟಿಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಆದರೆ ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ, 10 ವರ್ಷಗಳ ಕಾಲ ಇವರು ಮತ್ತೆ ಚುನಾವಣೆಗೆ ಸ್ಪರ್ಧಿಸುವ ಹಾಗಿಲ್ಲ ಅಂತ. ಈಗಾಗಲೇ 10 ವರ್ಷದ ಜೈಲು ಶಿಕ್ಷೆ ಇದೆ, ಇದರ ಹಿಂದೆ 3 ವರ್ಷದ ಜೈಲು ಶಿಕ್ಷೆ ಇದೆ, ಜೊತೆಗೆ ಈ 14 ವರ್ಷದ ಜೈಲು ಶಿಕ್ಷೆ. 10 ವರ್ಷ ಆತ 10 ವರ್ಷದ ನಂತರ ಚುನಾವಣೆಗೆ ಸ್ಪರ್ಧಿಸುವ ಪ್ರಶ್ನೆ ಬರೋದು. ಈಗಾಗಲೇ 70 ವರ್ಷ ಇಮ್ರಾನ್ ಖಾನ್ಗೆ, ಈಕೆ ಮೂರನೇ ಹೆಂಡತಿ, ಮತ್ತೆ ಈತ ಚುನಾವಣೆ ಸ್ಪರ್ಧಿಸುವ ಪ್ರಶ್ನೆ ಬರೋದಿಲ್ಲ. ಆದರೆ ಕೋರ್ಟ್ ಕೊಟ್ಟಿರುವಂಥ ತೀರ್ಪಿನ ಬಗ್ಗೆ ತಮ್ಮೆದುರಿಗೆ ಹೇಳ್ತಾ ಇರುವಂಥದ್ದು. ಫೆಬ್ರವರಿ 8ನೇ ತಾರೀಕು ಅಲ್ಲಿ ಮಹಾಚುನಾವಣೆ ನಡೆಯಲಿದೆ ಪಾಕಿಸ್ತಾನದಲ್ಲಿ. ನನ್ನನ್ನು ಸದೆ ಬಡಿಯಲಿಕ್ಕಾಗಿ ಈ ರೀತಿಯ ತೀರ್ಪುಗಳು ಬಂದಿದ್ದಾವೆ ಅಂತ ಇಮ್ರಾನ್ ಖಾನ್ ಆರೋಪ ಮಾಡ್ತಾ ಇದ್ದಾನೆ. ಯಥಾ ಪ್ರಕಾರ ನಮ್ಮಲ್ಲಿ ಹೇಗೆ ಅರವಿಂದ್ ಕೇಜ್ರಿವಾಲು ಉಳಿದ ರಾಜಕಾರಣಿಗಳು ಮಾಡ್ತಾ ಇದ್ದಾರಲ್ಲ, ಅದೇ ರೀತಿಯಾದಂಥ ಆರೋಪವನ್ನು ಈತ ಕೂಡ ಮಾಡ್ತಾ ಇದ್ದಾನೆ. ಆದರೆ ಜೈಲು ವಾಸ ಈತನಿಗಾಗಲಿ ಬುಷ್ರಾ ಬೀಬಿಗಾಗಲಿ ತಪ್ಪಿದ್ದಲ್ಲ ಅನ್ನುವುದು ಸ್ಪಷ್ಟವಾಗಿ ಹೋಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.